ನಾನು ಕುರ್ತಕೋಟಿಯವರನ್ನ ಅನುವಾದ ಮಾಡಬೇಕು ಅಂತ ಶುರು ಮಾಡಿಕೊಂಡಾಗ ಅವರ ಕೃತಿಗಳನ್ನ ಮತ್ತೊಮ್ಮೆ ವ್ಯವಸ್ಥಿತವಾಗಿ ಓದೋದಕ್ಕೆ ಶುರು ಮಾಡಿದೆ. ಆಗ ನನ್ನ ಕಣ್ಣೆದುರು ಬಂದಂತ ಒಂದು ಚಿತ್ರ ಅಂತಂದ್ರೆ, ಒಂದು ಬೆಟ್ಟದ ಎದುರು ನಿಂತಂತ ಇರುವೆ. ಅನುವಾದಕ್ಕೋಸ್ಕರ ನಾನು ಕುರ್ತಕೋಟಿಯವರ ಬರಹಗಳನ್ನ ಮತ್ತೆ ಮತ್ತೆ ಓದ್ತಾ ಹೋದಾಗೆ ಆ ಬೆಟ್ಟ ಪರ್ವತವಾಯಿತು, ಆ ಪರ್ವತ ಮಹಾಪರ್ವತವಾಯ್ತಾ ಹೋಯಿತು. ಈ 3 ವರ್ಷಗಳ ಕಾಲದಲ್ಲಿ ಕುರ್ತಕೋಟಿಯವರ ಬರಹಗಳನ್ನ, ಅವರ ಕುರ್ತಕೋಟಿಯವರ ಬರಹಗಳ ಸಹವಾಸದಲ್ಲಿ ನಾನು ನನ್ನ ಹಲವಾರು ಕಣ್ಕಟ್ಟುಗಳನ್ನ ನಿವಾರಿಸಿಕೊಳ್ತಾ ಸಾಗಿದ್ದೆ. ಅನುವಾದ ಕೆಲಸಕ್ಕೆ ತೊಡಗಿದಾಗ ನನ್ನ ಎದುರಿಗಿದ್ದಂತ ಮೊದಲನೇ ಪ್ರಶ್ನೆ ಅಂತಂದ್ರೆ, ಯಾವ ಕೃತಿಯನ್ನ ಅನುವಾದ ಮಾಡಿ. ಆಗಲೇ ಅವರ ಒಂದೆರಡು ಕೃತಿಗಳು ಅನುವಾದ ಆಗಿತ್ತು. ಪ್ರತ್ಯಭಿಜ್ಞಾನ ಅನುವಾದ ಆಗಿತ್ತು, ಹಾಗೇನೆ ಉರಿಯ ನಾಲಿಗೆ ಕೃತಿ ಕೂಡ ಅನುವಾದ ಆಗಿತ್ತು. ಆದ್ರೆ ನನ್ನ ಉದ್ದೇಶ ಸ್ಪಷ್ಟ ಆಯಿತು. ನನ್ನ ಉದ್ದೇಶ ಏನಿತ್ತು? ಕನ್ನಡೇತರ ಓದುಗರಿಗೆ ಕನ್ನಡ ಸಾಹಿತ್ಯದ ಕುರಿತಾಗಿ ಒಂದು ಸಮಗ್ರ ನೋಟ ಸಿಗುವಂತಹ ಲೇಖನಗಳು ಬೇಕು.